ನಮ್ಮ ಜಾಗಕ್ಕೆ, ಗೌರ್ಮೆಂಟ್ ಜಾಗಕ್ಕೆ ನಾವು ಡೆಮಾಲಿಷನ್ ಮಾಡೋಕ್ಕೆ ನೋಟಿಸ್ ಬೇಕಾ ಅಂತ ನಮಗೆ ಕ್ವಶನ್ ಆಗ್ತಿದ್ದಾರೆ. ಇವಾಗ ಇವ್ರಿಗೆ ಇರೋಕ್ಕೆ ವ್ಯವಸ್ಥೆ ಮಾಡಿ, ಇಲ್ಲ ಊಟದ ವ್ಯವಸ್ಥೆ ಮಾಡಿ ಅಂದರೆ ಮಿನಿಸ್ಟರ್ ಮನೆಗೆ ಇದ್ದು ನಾವು ಕೇಳಿದ್ದಕ್ಕೆ BBMPಗೆ ನೀವು ಕಾಲ್ ಮಾಡಿ, ಇಲ್ಲ BBMPಗೆ ಲೆಟ್ರ್ ಹಾಕಿ ಅಂತ ಹೇಳಿದ್ರು. ಇವಾಗ ನಮ್ಗೆ ಇದು ದೊಡ್ಡದಾ ಇಲ್ಲ BBMP ದೊಡ್ಡದಾ ನಮ್ಗೆ ಅರ್ಥ ಆಗ್ತಾ ಇಲ್ಲ. ಇದು ಇಷ್ಟು ಮಹಿಳೆ ಮಕ್ಕಳಿಗೆ ಎತ್ತಿ ಆಚೆ ಬಿಸಾಕಿ ಅವರೇ ಎತ್ತಿ ಸಾಮಾನುಗಳು ಆಚೆ ಹಾಕಿ ಒಡೆದಾಕಿದಾರಲ್ಲ, ಇವಾಗ ನಾವು ಎಲ್ಲಿ ಹೋಗ್ಬೇಕು ನ್ಯಾಯ ಮಾಡೋಕ್ಕೆ, ನ್ಯಾಯ ಕೇಳೋಕ್ಕೆ ಎಲ್ಲಿ ಹೋಗ್ಬೇಕು? ಹೌದು, ಏಕಾಏಕಿನೇ ಆಗಿರೋದು ಇದು. ಯಾಕಂದ್ರೆ ಸುಮಾರು ಜನ ಹೇಳ್ತಿದ್ದಾರೆ, ಡಿಪಾರ್ಟ್ಮೆಂಟ್ ಅವ್ರಿಗೆ ನಾನು ಕ್ವಶನ್ ಮಾಡಿದೆ, ಯಾಕೆ ಇದು ಏಕಾಏಕಿ ಈ ಥರ ಮಲಗಿರೋ ಮಕ್ಕಳಿಗೆ ಎತ್ತಿ ನೀವೇ ಆಚೆ ಬಿಸಾಕ್ಬಿಟ್ಟು ಮನೆ ಒಡೆದಾಕ್ತಿದ್ದೀರಾ ಅಂದರೆ, ಇಲ್ಲ ನಾವು ನೋಟಿಸ್ ಕೊಟ್ಟಿನೇ ಮಾಡ್ತಿರೋದು ಅಂತ. ನಾವೆಲ್ಲರ ಹತ್ರ ವಿಚಾರಿಸಿದ್ದೀವಿ, ವಿಚಾರ ತಲುಪಿಸಿದ್ದೀವಿ, ನಿಮಗೆ ಯಾರಿಗೆ ನೋಟಿಸ್ ಬಂದಿದೆ ಕೊಡಿ ಅಂತ. ಎಲ್ಲ ಲೀಡರ್ಸು ಸೇರಿ ಹೇಳಿದ್ದಾರೆ ನಮಗೆ ನೋಟಿಸ್ ಬಂದಿಲ್ಲ ಅಂತಲೇ ಹೇಳಿದ್ರು. ನಿನ್ನೆ 2 ಅವರ್ ಮೀಟಿಂಗ್ ಆಗಿದೆ ನಮಗೆ ಎಲ್ಲರೂ ಲೀಡರ್ಸ್ ಜೊತೆ, ನೋಟಿಸ್ ಯಾವುದು ಬಂದಿಲ್ಲ. ಇವಾಗ ಡಿಪಾರ್ಟ್ಮೆಂಟೇ ತೋರಿಸ್ಬೇಕು ಯಾವಾಗ ನೋಟಿಸ್ ಕೊಟ್ಟಿದ್ದಾರೆ, ಯಾರ ಹತ್ರ ನೋಟಿಸ್, ಯಾರ ಹೆಸರಿಂದ ನೋಟಿಸ್ ಬಂದಿದೆ ಅಂತ. ಆ ಮಾತು ರೆವಿನ್ಯೂ ಮಿನಿಸ್ಟರ್ ಆಫೀಸ್ಗೆ ಹೋಗಿ ನಾನು ಕೇಳಿದೆ, ಇದು ನೋಟಿಸ್ ಇಲ್ಲದೆ ನೀವು ಹೆಂಗೆ ಡೆಮಾಲಿಷನ್ ಮಾಡಿದ್ರೆ ಅಂದರೆ, ಅವರು ಸುನೀಲ್ ಅವ್ರು ಏನು ಹೇಳ್ತಿದ್ದಾರೆ, ನಮ್ಮ ಜಾಗಕ್ಕೆ, ಗೌರ್ಮೆಂಟ್ ಜಾಗಕ್ಕೆ ನಾವು ಡೆಮಾಲಿಷನ್ ಮಾಡೋಕ್ಕೆ ನೋಟಿಸ್ ಬೇಕಾ ಅಂತ ನಮಗೆ ಕ್ವಶನ್ ಆಗ್ತಿದ್ದಾರೆ. ಓಕೆ, ಆಗಿದ್ದಾಯಿತು, ನಮಗೆ ಪರಿಹಾರ ಏನು ಮುಂದೆ ನೋಡೋಣ. ಇವಾಗ ಇವ್ರಿಗೆ ಇರೋಕ್ಕೆ ವ್ಯವಸ್ಥೆ ಮಾಡಿ, ಇಲ್ಲ ಊಟದ ವ್ಯವಸ್ಥೆ ಮಾಡಿ ಅಂದರೆ ಮಿನಿಸ್ಟರ್ ಮನೆಗೆ ಇದ್ದು ನಾವು ಕೇಳಿದ್ದಕ್ಕೆ BBMPಗೆ ನೀವು ಕಾಲ್ ಮಾಡಿ, ಇಲ್ಲ BBMPಗೆ ಲೆಟ್ರ್ ಹಾಕಿ ಅಂತ ಹೇಳಿದ್ರು. ಇವಾಗ ನಮ್ಗೆ ಇದು ದೊಡ್ಡದಾ ಇಲ್ಲ BBMP ದೊಡ್ಡದಾ ನಮ್ಗೆ ಅರ್ಥ ಆಗ್ತಾ ಇಲ್ಲ. ಇದು ಇಷ್ಟು ಮಹಿಳೆ ಮಕ್ಕಳಿಗೆ ಎತ್ತಿ ಆಚೆ ಬಿಸಾಕಿ ಅವರೇ ಎತ್ತಿ ಸಾಮಾನುಗಳು ಆಚೆ ಹಾಕಿ ಒಡೆದಾಕಿದಾರಲ್ಲ, ಇವಾಗ ನಾವು ಎಲ್ಲಿ ಹೋಗ್ಬೇಕು ನ್ಯಾಯ ಮಾಡೋಕ್ಕೆ, ನ್ಯಾಯ ಕೇಳೋಕ್ಕೆ ಎಲ್ಲಿ ಹೋಗ್ಬೇಕು?
ಹ್ಮ್ ಹ್ಮ್ ಹ್ಮ್.
ಇವಾಗ ಇವತ್ತು ಪ್ರೊಟೆಸ್ಟ್ ಮಾಡೋಣ ಅಂತ ಎಲ್ಲರೂ ತೀರ್ಮಾನ ಮಾಡಿದ್ದಾರೆ. ಸುಮಾರು ಜನ ಅಲ್ಲಿ ಡಿಪಾರ್ಟ್ಮೆಂಟ್ ಹತ್ರನೂ ಹೋಗಿದೆ, ಪ್ರೊಟೆಸ್ಟ್ ನಡೀತಾ ಇದೆ. ನೋಡೋಣ ಮಾಹಿತಿ ಏನು ಬರುತ್ತೆ ಏನು ಅಂತ. ಇಲ್ಲಿನೂ ಸುಮಾರು ಜನ ಉಳ್ಕೊಂಡಿದ್ದಾರೆ, ಯಾಕಂದರೆ ಚಿಕ್ಕ ಚಿಕ್ಕ ಮಕ್ಕಳಿದೆ ಅವ್ರದ್ದು. ಈ ಕ್ಲೈಮೇಟ್ಗೆ ತಗೊಂಡು ಹೋಗೋಕ್ಕೆ ನಮಗೂ ಅವ್ರಿಗೆ ಕಳ್ಸೋಕ್ಕಾಗ್ತಿಲ್ಲ. ನೋಡೋಣ ಮುಂದೆ ಏನು ಪ್ರೊಸೀಜರ್ ಆಗುತ್ತೆ.
ಸರಿ, ಎಷ್ಟು ಮನೆಗಳು ಈಗ ಡೆಮಾಲಿಷ್ ಆಗಿರ್ಬೋದು?
150 ಕುಟುಂಬದ ಮನೆಗಳು ಹೋಗಿದೆ ಸರ್.
ಓಕೆ.
ಓಕೆ, ಬೇರೆ ಫಕೀರ್ ಕಾಲೋನಿದು ವಸೀಂ ಲೇವರ್ದು ಒಂದು 50 ಹೋಗಿದೆ.
ಹ್ಮ್ ಹ್ಮ್ ಹ್ಮ್.
ಹಾಂ ಸರ್,
ಸೊ ಸರಿ, ಸುಮಾರು 200 ಮನೆಗಳು.
ಟೋಟಲ್ 200 ಮನೆಗಳು ಹೋಗಿದೆ.
ಸೊ 200 ಮನೆಗಳಲ್ಲಿ ಎಷ್ಟು ಜನ ಇದ್ದಾರೆ ಸುಮ್ಮನೆ ಸರ್ವೆ ಮಾಡಿದಾಗ?
ನಮ್ಮದು ಫಕೀರ್ ಕಾಲೋನಿದು ನೋಡಿದ್ರೆ ಒಂದು 80 ಕುಟುಂಬಗಳು ಇಲ್ಲಿತ್ತು.
ಹಾಂ ಹಾಂ.
ಫಕೀರ್ ದುರ್ವೇಶ್ ಕ್ಯಾಟಗರಿ ಅವರು 70 ಹೌಸಸ್ ಅವ್ರದ್ದೇ ಇದೆ.
ಓಕೆ. ಹ್ಮ್
2B category ಅವ್ರದ್ದೇ ಒಂದು 150 ಮನೆಗಳು ಇದೆ. ಅದು ಎಲ್ಲ 2B ಅವ್ರ ಕ್ಯಾಟಗರಿದು ನಾವು ಸರ್ವೆ ರೀಸೆಂಟಾಗಿ ಮಾಡಿರಲಿಲ್ಲ, ಯಾಕಂದರೆ ರೀಸೆಂಟಾಗಿ ಅವರು ಬಂದು ವ್ಯವಸಾಯ ಮಾಡ್ತಿದ್ದಿದ್ದು.
ಹ್ಮ್
ದರ್ವೇಶ್ ಕ್ಯಾಟಗರಿಯದ್ದು ನಮ್ದು ಹತ್ರ ಸರ್ವೆ ಎಲ್ಲ ಇದೆ.
ಹ್ಮ್
ಅವ್ರು ಎಷ್ಟು ವರ್ಷದಿಂದ ಇದ್ದಾರೆ, ಅವ್ರದ್ದು ಡಾಕ್ಯುಮೆಂಟ್ಸ್, ಸ್ಕೂಲ್ ಸರ್ಟಿಫಿಕೇಟ್ಸ್ ಎಲ್ಲ ನಮ್ಮ ಹತ್ರ ಇದೆ. ನಾವು ಡಾಕ್ಯುಮೆಂಟ್ಸ್ ಕಲೆಕ್ಟ್ ಮಾಡಿದ್ದೀವಿ.
ಹ್ಮ್ ಹ್ಮ್ ಹ್ಮ್.
ಇವಾಗ ಮುಂದೆ ಅಡ್ವೊಕೇಟ್ಸ್ಗೆ ಇಕ್ಕಿ ಏನು ಮಾಡಬೇಕು ಅದು ನಾವು ನೋಡ್ತೀವಿ. 2018ರಲ್ಲಿ ಹಕ್ಕುಪತ್ರ ಕೊಟ್ಟಿದ್ದರು ಬೈರೇಗೌಡ ಇದು ಮೀಟಿಂಗ್ ಮಾಡಿನೇ ಹಕ್ಕುಪತ್ರ ಕೊಟ್ಟಿದ್ದಾರೆ.
ಎಷ್ಟು ಮನೆಗಳಿಗೆ ಕೊಟ್ಟಿದ್ರು?
35 ಮನೆಗೆ ಕೊಟ್ಟಿದ್ದಾರೆ ಅವರು.
ಓಕೆ.
35 ಮನೆಯಲ್ಲಿ ಅದರಲ್ಲಿ ಏನು ಮೆನ್ಷನ್ ಆಗಿದೆ ಅಂದರೆ 30 ದಿವಸ ಒಳಗಡೆ ಅದು BBMPಗೆ ಸಬ್ಮಿಟ್ ಮಾಡಿ ನೀವು ಹಕ್ಕುಪತ್ರ ಪಡ್ಕೊಳ್ಳಿ, ಗೌರ್ಮೆಂಟ್ ಚಾರ್ಜ್ ಏನಿದೆ ಅದು ಕಟ್ಟಿ ಅಂತ. ಬಟ್ ಇಲ್ಲಿ ಇರೋರಿಗೆ ಅಷ್ಟು ನಾಲೆಜ್ ಇರಲಿಲ್ಲ, ಲೀಡರ್ಸ್ ಅವ್ರಿಗೆ ಸಪೋರ್ಟ್ ಏನು ಅವಾಗೆ ಮಾಡಲಿಲ್ಲ ಅನಿಸುತ್ತೆ. ಅದಕ್ಕೆ ಅವ್ರು ಏನು ಮಾಡಿದ್ದಾರೆ, ಅದೇ ಪೇಪರ್ ಹಕ್ಕುಪತ್ರ ಅಂತ ಲ್ಯಾಮಿನೇಷನ್ ಮಾಡಿ ಇಕ್ಕೊಂಡಿದ್ದಾರೆ. ಇವತ್ತೂ ಅದೇ ಪತ್ರ ಇಕ್ಕೊಂಡಿದ್ದಾರೆ, ಅದೇ ಹಕ್ಕುಪತ್ರ ಅಂತ ಇವ್ರು ತಿಳಿಸ್ಕೊಂಡಿದ್ದಾರೆ. ಅವ್ರ ಹತ್ರ ಅದೇ ಇರೋದು.
ಹ್ಮ್ ಹ್ಮ್
ಇವಾಗ ಮುಂದೆ ಪ್ರೊಸೀಜರ್ ಏನು ಮಾಡಬೇಕು ಅಂತ ನಮಗೂ ಸದ್ಯಕ್ಕೆ ಏನು ಅರ್ಥ ಆಗ್ತಿಲ್ಲ. ಅಡ್ವೊಕೇಟ್ಸ್ಗೆ ಇಕ್ಕಿ ಮಾಡೋಣ ಅಂತ.
ಈಗ ಈಗ
ಒಂದು ಪ್ರಕಾರ ನೋಡಬೇಕಂದ್ರೆ ಸರ್ಕಾರ ಅವ್ರ ಕೆಲಸ ಅವ್ರು ಮಾಡಿದ್ದಾರೆ, ಅವ್ರ ಟೈಮ್ಗೆ ಅವ್ರು ಮಾಡಿದ್ದಾರೆ.
ಓಕೆ.
ಇವಾಗ ನಾವು ಜನ ಎಲ್ಲ ಸೇರಿ ಆ ಪತ್ರವನ್ನು ತಗೊಂಡು ಅವ್ರ ಪ್ರೊಸೀಜರ್ ಮಾಡಬೇಕಿತ್ತು. ನಮ್ಮದು ತಪ್ಪಿದೆ ಅಲ್ಲಿ ನೋಡಬೇಕಂದ್ರೆ. ಇವಾಗ ಮುಂದೆ ಏನು ಮಾಡಬೇಕು, ನಾವು ಅವ್ರ ಜೊತೆ ಸೇರಿನೇ ಪರಿಹಾರ ಇದಕ್ಕೆ ಮಾಡ್ಬೇಕಂದ್ರೆ ಮನುಷ್ಯರು ಇರೋದು ಜಾಗ ಅಲ್ಲ, ಅವ್ರಿಗೆ ಮನುಷ್ಯರು ನಮ್ಮ ಓಟಿಂದ ತಾನೇ ಅವರು ಬರ್ತಾರೆ ಸೀಟ್ಗೆ. ಇವಾಗ ನಮಗೆ ಬೀದಿಗೆ ತಂದರೆ ಅವ್ರಿಗೆ ಓಟ್ ಯಾರು ಕೊಡ್ತಾರೆ ಅಲ್ಲ. ಇವಾಗ ಇಲ್ಲಿ ನಾವು ಜನ ಇರಕ್ಕೆ ಬಿಡ್ತಾ ಇಲ್ಲಲ್ಲ, ಯಾರಿಗೆ ವ್ಯವಸಾಯ ಮಾಡೋಕ್ಕೆ ಅವರು ಯೋಚನೆ ಮಾಡಿದ್ದಾರೆ ಗೊತ್ತಿಲ್ಲ. ಅದೇ ಮಾಡ್ಬೋದಿತ್ತಲ್ಲ, ಅವ್ರ ಕೈಯಲ್ಲಿ ಏನು ಆಗಲ್ಲ, ಎಲ್ಲ ಆಗುತ್ತಲ್ಲ ಅವ್ರ ಕೈಯಲ್ಲಿ. ಇಲ್ಲ ಇಷ್ಟು ಎಕರೆ ಜಮೀನು ಇಲ್ಲಿ ಇದೆಮ್ಮ, ನೀವು ಹೋಗಿ ಅಲ್ಲಿ ಸಂಸಾರ ಮಾಡಿ ಗುಡ್ಸ್ಲು ಹಾಕೊಳ್ಳಿ, ಏನು ಮಾಡ್ತೀರಾ ನೀವು ವ್ಯವಸಾಯ ಅಲ್ಲಿ ಮಾಡಿ, ಇದು ಬಿಟ್ಕೊಡೋಣ ಅಂತ ನಮ್ಗೆ ಕೇಳ್ತಾ ಇದ್ರೆ ನಾವೆಲ್ಲರೂ ಬಿಟ್ಕೊಡ್ತಾ ಇದ್ರು ಅವ್ರಿಗೆ.
ಹ್ಮ್ ಹ್ಮ್
ಖುಷಿ ಖುಷಿಯಿಂದ ನಾವು ಹೋಗ್ತಾ ಇದ್ವಿ, ಖುಷಿಯಿಂದ ಬಿಟ್ಕೊಡ್ತಾ ಇದ್ವಿ. ಇಲ್ಲಿ ವ್ಯವಸಾಯ ಅವ್ರದ್ದು ಒಂದು ಸಾಮಾನು ಇಲ್ಲ, ಒಂದು ಡಾಕ್ಯುಮೆಂಟ್ ಇಲ್ಲ. ಇವಾಗ ಅವ್ರು ಒಂದು ಆಧಾರ್ ಕಾರ್ಡ್ ಮಾಡ್ಬೇಕಂದ್ರೆ ಎಷ್ಟು ತೊಂದರೆ ಆಗ್ತಿದೆ ಅದು ನಮಗೆ ಗೊತ್ತು. ಒಂದು ಏನೋ ಇದು ಇಲ್ಲ, ಇವ್ರದ್ದು ಹೋಮ್ ಡೆಲಿವರೀಸ್ ಸುಮಾರು ಆಗಿದೆ, ನಾಲೆಜ್ ಇಲ್ದಿರೋ ಪ್ರಕಾರ ಅವ್ರು ಹೋಮ್ ಡೆಲಿವರೀಸ್ ಮಾಡಿದ್ದಾರೆ. ಒಂದು ಬರ್ತ್ ಸರ್ಟಿಫಿಕೇಟ್ ಇಲ್ಲ, ಬರ್ತ್ ಸರ್ಟಿಫಿಕೇಟ್ ಇಲ್ದಿರ ಅವರು ಆಧಾರ್ ಕಾರ್ಡ್ ಇಲ್ದಿರ ಓದ್ತಾ ಇದ್ದಾರೆ ಸ್ಕೂಲಲ್ಲಿ. ಆ ಮಗುಗೆ ಒಂದು ಸೀರಿಯಸ್ ಇಶ್ಯೂ ಆದರೆ ಗೌರ್ಮೆಂಟ್ ಹಾಸ್ಪಿಟ್ಲ್ಗೆ ಹೋಗಬೇಕು. ಇವ್ರೇನು ಕಾಸಿರೋರಿಲ್ಲ, ದುಡ್ಡಿರೋರಿಲ್ಲ ಪ್ರೈವೇಟ್ ಹಾಸ್ಪಿಟ್ಲ್ಗೆ ಹೋಗೋಕ್ಕೆ. ಆಧಾರ್ ಇಲ್ಲ ಅಂದರೆ ಅಲ್ಲಿನೂ ಟ್ರೀಟ್ಮೆಂಟ್ ಇಲ್ಲ, ಎಲ್ಲಿ ಹೋಗಬೇಕು ಈ ಜನ ಅಂತ ನಮಗೂ ಅದೇ ಪ್ರಶ್ನೆ.
ಇವತ್ತು ಪೋಲಿಯೋ.
ಪೋಲಿಯೋ ಇದೆ, ಅದು ಬಿಡಿ, ನಾವು ಇಲ್ಲಿ ಇಲ್ಲಿ ಬರ್ತಾ ಡಾಕ್ಟರ್ಸ್ ಆಗ್ಬಿಟ್ಟು ಹೋಗ್ತಿದ್ದಾರೆ. ಸೀರಿಯಸ್ ಇಶ್ಯೂ ಆದರೆ, ಒಂದು ಆಕ್ಸಿಡೆಂಟ್ ಆಯಿತು, ಒಂದು ಮಗುಗೆ ಏನಾದರೂ ಒಂದು ಸೀರಿಯಸ್ ಆದರೆ ಆಧಾರ್ ಇಲ್ಲ ಯಾವ ಗೌರ್ಮೆಂಟ್ ಹಾಸ್ಪಿಟ್ಲು ನೋಡಲ್ಲ.
ಹೌದು.
ಅದೆಲ್ಲ ನಾವು ನೋಡಬೇಕಿತ್ತು. ಈ ಏಕಾಏಕಿ ಈ ಥರ ಮಾಡಿದಾರಲ್ಲ, ಇದ್ದಿದ್ದ ಡಾಕ್ಯುಮೆಂಟು ಮಣ್ಣಲ್ಲಿ ಹೋಯ್ತಲ್ಲ, ನಾವು ಮುಂದೆ ಏನು ಮಾಡೋಕ್ಕಾಗುತ್ತೆ ಇವ್ರದ್ದು ಅಂತ.
ಸೊ ಕೊನೆಯದಾಗಿ ಏನು?
ಮುಂದಿನ ನಡೆ ನೋಡಬೇಕು. ನಮ್ಮ ಅಣ್ಣ ತಮ್ಮದಿರೋ ಅಕ್ಕ ಅಂದಿರು ಏನು ಅವರು ಮೈಂಡಿಗೆ ಬರುತ್ತೆ ಅದು ನಾವು ಮಾಡಬೇಕಾಗುತ್ತೆ. ಯಾಕಂದರೆ ಅಲ್ಲಿನೂ ಪ್ರೊಟೆಸ್ಟ್ ನಡೀತಾ ಇದೆ, ಇಲ್ಲಿ ಇವರೆಲ್ಲ ಜಮೀರ್ ಸಾಬ್ ಹತ್ರ ಹೋಗೋಣ, ನಮಗೆ ಅಲ್ಲೇ ಪರಿಹಾರ ಸಿಗುತ್ತೆ ಅಂತ ಅವರು ಕಾನ್ಫಿಡೆನ್ಸ್ ಇದೆ. ಒಂದು ಈ ನ್ಯೂಸ್ ಅವ್ರು ನೋಡಿದ್ರೆ ಅವ್ರ ಪರವಾಗಿ ಏನಾದರೂ ಸಹಾಯ ಆಗ್ಬೋದು ಅಂತ ನಮಗೂ ಇದೆ. ನೋಡೋಣ, ಈ ನ್ಯೂಸ್ ಅವ್ರ ಹತ್ರ ಹೋದರೆ ನಮ್ದು ಅವ್ರು ಬರ್ತಾರಂತ ಇವ್ರಿಗೆ ಕಾನ್ಫಿಡೆನ್ಸ್ ಇದೆ, ಬರ್ತಾರಂತ ನಮಗೂ ನಂಬಿಕೆ ಇದೆ.
ಓಕೆ.
ನೋಡೋಣ, ಅವ್ರ ಪರವಾಗಿ ಏನಾದರೂ ಆದರೆ ಆಗ್ಬೋದು.
ಓಕೆ.